ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಲಾಯರ್ ಗಂಗಾ ಕಡೆ ಗೌರಿನ ನೋಡಕ್ ಬಂದಿರ್ತಾರೆ DC ಆಫೀಸ್ಗೆ. ಸೊ ಇವಳು ಗೌರಿ ಅಂತ ಗೊತ್ತಿರಲ್ಲ. ಇನ್ನು ಈ ಕಡೆ ಪೊಲೀಸರು ಮತ್ತೆ ಅಲ್ಲಿದ್ದಂತ ನೋಡ್ಕೊಳೋರು ನೋಡಿ ಮೇಡಮ್ ಮೀಟಿಂಗ್ ಅಲ್ಲಿ ಇದ್ದಾರೆ ಅಂದ್ರು ಲಾಯರ್ ನುಕ್ಕೊಂಡು ಬಂದಿರ್ತಾರೆ ಒಳಗಡೆ. ಈ ಕಡೆ ಗೌರಿ ಫೋನಲ್ಲಿ ಮಾತಾಡ್ಬೇಕಾದ್ರೆ ಕೊನೆಗೂ ಹೋಗಿ ಇನ್ಸ್ಪೆಕ್ಟರ್ ನೋಡಿ ಈ ತರ ಮಾಡಿದ್ರೆ ನಾವು ಆಕ್ಷನ್ ತಗೋಬೇಕಾಗುತ್ತೆ ನಿನ್ನ ಮೇಲೆ ಅಂತ ಹೇಳ್ಬಿಟ್ಟು ಅವ್ರನ್ನ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಗಂಗಂಗೆ ತುಂಬಾ ಕೋಪ ಬರುತ್ತೆ. ಗೌರಿ ಇದ್ದವಳು ಏನ್ರಿ ನೀವು ಏನ್ ಸೆಕ್ಯೂರಿಟಿ ಕೊಡೋದು, ನೋಡ್ತಾನೆ ಇದೀನಿ, ಯಾರು ಕೂಗಾಡ್ತಿರೋದು, ಹಿಂಗೆ ನಾನು ಸೆಕ್ಯೂರಿಟಿ ಕೊಡೋದು, ನೋಡಿ ಸೆಕ್ಯೂರಿಟಿನ ನೀಟಾಗಿ ಕೊಡಿ, ಹೇಳ್ದೆ ಕೇಳ್ದೆ ಹೆಂಗ್ ಬೇಕೋ ಹಂಗೆ ನುಗ್ತಾರೆ DC ಆಫೀಸ್ಗೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ಗೂ ಬೈತಾರೆ. ಇನ್ನು ನನ್ನ ಮಗಳು ಸಹ ಸೆಕ್ಯೂರಿಟಿ ಕೊಡಬೇಕು, ಇವರಲ್ಲಿ ಯಾವ ಜನ ಹೆಂಗೆ ಅಂತ ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗೌರಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಭುವಿ ನಮ್ಮ ಶಂಕರ, ಚರ್ಮುರಿ, ಕೋಳಿ ಎಲ್ಲರಿಗೂ ಸಹ ಪಾಠನ ಹೇಳ್ಕೊಡ್ತಾ ಇರ್ತಾಳೆ. ನೋಡಿ ಎಲ್ಲರೂ ಸಹ ಶ್ರದ್ಧೆಯಿಂದ ಕಲಿಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆಯ್ತು ಮೇಡಮ್ ನಾವು ಕಲಿತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನಮ್ಮ ಶಂಕರಂಗೆ ಆ ಅನ್ನೋದನ್ನ ಹೇಳ್ಕೊಡ್ತಿರ್ತಾರೆ. ಸೊ ಆ ಇಂದ ಅಮ್ಮವರೆಗೂ ಎಲ್ಲನೂ ಸಹ ಯಾರೆಲ್ಲ ಅವ್ರಿಗೂ ಫುಲ್ಲು ಹೇಳ್ಕೊಟ್ಟಿರ್ತಾಳೆ. ಶಂಕರನು ನಿಯತ್ತಿದ್ದ ಕರ್ತಿರ್ತಾನೆ. ಆದ್ರೆ ಈ ಚುರುಮುರಿ ಕೋಳಿ ಮಾತ್ರ ಏನು ಕಲ್ತಿರಲ್ಲ. ನಮ್ಮ ಗುಂಡನ್ಗೆ ಚಾಕ್ಲೇಟ್ನ ತಂದು ಕೊಡ್ತಾಳೆ. ಮೇಡಮ್ ಇದೇನಿದು, ಅವ್ರು ಮಾತ್ರ ಚಾಕ್ಲೇಟ್ ಕೊಡ್ತೀರಾ, ನಮ್ಗೆ ಕೊಡೋದೇ ಇಲ್ಲ ಅಂದಾಗ ನೋಡಿ ಚುಪ್ ಬಾಯಿ ಮುಚ್ಬೇಕೆಲ್ಲರೂ, ಗುಂಡ ಬಳಪ ತಿಂತಾನೆ ಅಂತ ಅವನಿಗೆ ಚಾಕ್ಲೇಟ್ ಕೊಟ್ಟಿರೋದು, ನೀವು ದೊಡ್ಡವರಾಗಿದ್ದೀರಾ, ಮೀಸೆ ಬಂದಿದೆ ನಿಮ್ಗೆ, ನಿಮ್ಗೆ ಬುದ್ಧಿ ಇದೆ, ನೀವೇನ್ ಚಿಕ್ಕ ಮಕ್ಕಳ ನೀವು ಚಾಕ್ಲೇಟ್ ತಿನ್ನಕ್ಕೆ, ಇವಾಗ ಎಲ್ಲರೂ ಕಲ್ತಿದ್ದೀರಾ, ಏನ್ ಕಲ್ತಿದ್ದೀರಾ ಅಂದಾಗ ಮೇಡಮ್ ನಾನು ಎಲ್ಲಾನು ಕಲ್ತಿದ್ದೀನಿ ಅಂದಾಗ ಸರಿ ಅಮ್ಮ ಅಂತ ಬರಿ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾಳೆ. ಶಂಕರ ಇದ್ದವರು ಆ ಅಮ್ಮ ಅಂತ ಹೇಳ್ಬಿಟ್ಟು ಬರ್ತೋರ್ಸ್ತಾರೆ. ಅದಕ್ಕೆ ಒತ್ತಕ್ಷರ ಕಲಿಬೇಕು, ನೀವು ಈಗ ಈ ಎಲ್ಲ ಕಲ್ತಿದ್ಯಾ, ನಾಳೆಗೆ ನಾನು ನಿಂಗೆ ಕಾಗುಂತ ಹೇಳ್ಕೊಡ್ತೀನಿ, ಕಾಕಾಕಿ ಎಲ್ಲ ಕಲ್ತ್ರೆ ಒತ್ತಕ್ಷರ ಎಲ್ಲ ಬರುತ್ತೆ ಅಂದಾಗ ಅಯ್ಯೋ ಅದೇನಿಲ್ಲ ಹಂಗೆ ಹೇಳ್ತಾಳೆ ಹುಡುಗಿ ಅಂತ ಹೇಳ್ಬಿಟ್ಟು ಕೋಳಿ ಮಾತಾಡ್ಕೊತಿರ್ತಾನೆ. ಸರಿ ಮೇಡಮ್ ಆಯ್ತು ನೀವು ಹೇಳ್ದಂಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಶಂಕರನ್ ಸಹ ಒಪ್ಕೋತಾ ಇರ್ತಾನೆ. ಒಂದೇ ದಿನಕ್ಕೆ ಆ ಈ ಕಲ್ಸ್ಬಿಡ್ತಾಳೆ ನಮ್ಮ ಭುವಿ ಶಂಕರಂಗೆ. ಸೊ ಸರಿ ನಾಳೆ ನಾನು ಇದೇ ಟೈಮ್ಗೆ ಇಲ್ಲಿಗೆ ಬರ್ತೀನಿ, ನೀವು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ ಬಂದಿರ್ಬೇಕು, ಐದೈದು ಸತಿ ಹೋಮ್ವರ್ಕ್ ಕೊಡ್ತೀನಿ, ಅಷ್ಟು ಟೈಮ್ ಬರ್ಕೊಂಬರ್ಬೇಕು ನಾಳೆಗೆ ಅಂದಾಗ ಐದೈದು ಸತಿ ನಾದಾಗ ಹೌದು ನಂಗೀಗ ಟೈಮ್ ಆಗಿದೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಹೋಗ್ತಾಳೆ. ಶಂಕರ ಇದ್ದನು ಸರಿ ಹೋಗ್ಬೇಕಾದ್ರೆ ನಂಗೆ ಮೈಂಡ್ ಫ್ರೆಶ್ ಆಗಬೇಕು ಅಂತ ಒಂದು ಮುತ್ತು ಕೊಟ್ಟು ಹೋಗು ಅಂತ ಹೇಳ್ಬಿಟ್ಟು ಭುವಿ ಕೈಲಿ ಮುತ್ತು ಕೊಡ್ಸ್ಕೊತಾರೆ. ಈ ಕಡೆ ಅಕ್ಷರಗಳನ್ನ ನೋಡ್ತಿದ್ದಂತ ಶಂಕರಂಗೆ ಈ ಅಕ್ಷರ ಕಲಿಯೋದ್ರಲ್ಲಿ ಎಷ್ಟು ಖುಷಿ ಇದೆ, ಅದರಲ್ಲೂ ಈ ಭುವಿ ಪುಟ ಹೇಳ್ಕೊಡ್ತಾ ಇದ್ದಾಳಲ್ಲ ಈ ಬೇಬಿ, ಸೊ ಇವ್ರು ಹೇಳ್ಕೊಂಡು ಕಲಿಯೋದೇ ಒಂದು ಪುಣ್ಯ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಿರ್ತಾನೆ. ಹೌದೌದು ನಮ್ಗೆ ತಲೆ ಗುಳ ಬಿಟ್ಕೊಂಡ್ರು ನಮಗೆ ಒಂದು ಅಕ್ಷರನೂ ಗೊತ್ತಿಲ್ಲ ಅಣ್ಣ, ನೀನ್ ಹೆಂಗಣ ಇಷ್ಟು ಬೇಗ ಕಲ್ತ್ಬಿಟ್ಟೆ ಅಂತಂದಾಗ ಅಯ್ಯೋ ನನ್ನ ಮಕ್ಕಳ ನಿಮ್ಗೆ ನಿಷ್ಠೆಯಿಂದ ಕಲಿಯಕ್ ಬರಲ್ವಾ ಅಂತ ಹೇಳ್ಬಿಟ್ಟು ಶಂಕರ ಎಲ್ಲಾನು ಸಹ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಆ ಕಡೆ ಗಂಗಾ ಆಚೆ ಬಂದವಳು ಇಷ್ಟು ದುರಾಂಕಾರ ಇರಬೇಕು ಈ DCಗೆ, ಇಷ್ಟು ಇದರಿಂದ ಹೋಗಿ ತಾಳ್ಮೆಯಿಂದ ನಾನು ಅವಳ ಮಾತಾಡ್ಸ್ಬೇಕು ಅಂತ ಹೋದ್ರೆ ದುರಾಂಕಾರದ ಮಾತುಗಳನ್ನ ಆಡ್ತಾಳೆ, ಆ ಕಡೆ ತಿರ್ಗೊಂತಾಳೆ, ನನ್ಗೇನು ಕಾನೂನು ಗೊತ್ತಿಲ್ವಾ, ಹೆಂಗೆ ಮಾಡ್ಬೇಕು ಇವಳಿಗೆ ಅನ್ನೋದು ಚೆನ್ನಾಗಿ ಗೊತ್ತು, ನಾನು ಇವಳ ಮುಖ ನೋಡ್ದೇನೆ ಇನ್ ಮುಂದೆ ಇವಳ ಜೊತೆ ಫೈಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ್ಲೇನೆ ಹೀಗೆ ಆಗ್ಬೇಕು, ಎಲ್ಲ ಒಬ್ಬ ಪತ್ರಿಕೆಯನ್ನ ಕರೆಸ್ತೀನಿ, ಲೋಕಲ್ ಪತ್ರಿಕೆಯನ್ನ ಕರೆಸಿ ಇವಳ ಬಗ್ಗೆ ಕೆಟ್ಟದಾಗಿ ಬರ್ಸ್ತೀನಿ, ಇವಳನ್ನ ಆ ಶೀಟಿಂದ ಕೆಳಗಡೆ ಇಳಿಸ್ತೀನಿ, ಈ ಲಾಯರ್ ಗಂಗಾ ಏನು ಅಂತ ಇವಳಿಗೆ ಚೆನ್ನಾಗಿ ಗೊತ್ತಾಗ್ಬೇಕು ಅಂತ ಹೇಳ್ಬಿಟ್ಟು ಗಂಗಾ ತುಂಬಾನೇ ಕೋಪದಲ್ಲಿ ಮಾತಾಡ್ತಿರ್ತಾಳೆ. ಚಾಲೆಂಜ್ ಮಾಡ್ತಾ ಇದೀನಿ ಕಣೆ, ಇವತ್ತಿಂದ ನಾನು ನಿನ್ನ ಮುಖ ನೋಡ್ದೇನೆ ನಿನ್ ಜೊತೆ ಫೈಟ್ ಮಾಡ್ತಾ ಇದೀನಿ, ನಿನ್ನ ಹೆಸರನ್ನ ಇಳ್ಸದೆ ನನ್ನ ನಿನ್ನ ಈ ಶೀಟಿಂದ ಕೆಳಗೆ ಇಳ್ಸದೇನೆ ನನ್ನ ಇದು ನಿಮ್ಮ ಅಪ್ಪಂದಲ್ಲ, ಈ ಸೀಟು ಗೌರ್ಮೆಂಟ್, ಯಾರು ಬೇಕಾದ್ರೂ ಇದ್ರ ಮೇಲೆ ಅಧಿಕಾರ ಚಲಾಯಿಸಬಹುದು, ನೀನು ಒಬ್ಬಳೇ ಈ ಸೀಟು ಅಂಟ್ಕೊಂಡ್ ಕೂತಿರೋ ತರ ಆಡ್ಬೇಡ ಅಂತ ಹೇಳ್ಬಿಟ್ಟು ಗೌರಿ ಮೇಲೆ ಒಳಗಡೆ ಮಾತಾಡಕ್ ಬಿಡ್ಲಿಲ್ಲ ಅಂತ ಹೇಳ್ಬಿಟ್ಟು ಕೋಪದಲ್ಲಿ ಯಾರ್ಯಾರಿಗೂ ಫೋನ್ ಮಾಡಿ ಗಂಗಾ ಎಲ್ಲರಿಗೂ ಸಹ ಪತ್ರಿಕೆಯವರಿಗೆ ಬರ ಹೇಳ್ತಾಳೆ, ಈ ತರ ನಡೀತಾ ಇದೆ, ಇಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ DC ಸೀಟಲ್ಲಿ ಆಳ್ವಿಕೆ ನಡೆಸ್ಕೊಂಡು ಬಂದವರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಗಂಗಾ ಫೋನ್ ಮಾಡಿ ಕೆಲವರಿಗೆ ಹೇಳ್ತಾಳೆ. ಮನೆಯಲ್ಲಿ ನಮ್ಮ ಭುವಿ ಪಿಟ್ಟ ಬರ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಬಂದು ಗೌರಿ ಉಫ್ ಅಂತ ಹೇಳ್ಬಿಟ್ಟು ಹಿಂದೆಯಿಂದ ಬರ್ತಾಳೆ. ಅಮ್ಮ ನೀನಾ ಅಂದಾಗ ಹೌದು ಕಣೆ ನಾನು, ಏನೇ ಏನೇ ಮಾಡ್ತಾ ಇದೀಯ ಅಂದಾಗ ಅಮ್ಮ ನಾನು ಬರಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಹೌದಾ ಏನ್ ಬರಿತಾ ಇದೀಯ ಅಂದ್ರೆ ಅದೇ ಅಮ್ಮ ಹೋಮ್ವರ್ಕ್ ಮಾಡ್ತಾ ಇದೀನಿ, ಬಾಯ್ ಅದೇ ಅಂದಾಗ, ಏ ಯಾರದು ಬ್ಯಾಡ್ ಬಾಯಿ, ಯಾರು ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತಿರ್ತಿಲ್ಲ, ರಾತ್ರಿ ಹೊತ್ತು ನಿದ್ದೆಲೂ ಕನ್ಮಸ್ತಿರ್ತೀಯ, ಏನ್ ನಿನ್ ಕತೆ, ಏನ್ ನಡೆಸ್ತಾ ಇದೆಯಾ, ಯಾರದು ಬ್ಯಾಡ್ ಬಾಯ್ ಹೇಳಿದ್ರೆ ಸರಿ ನೀನು ಅಂತ ಹೇಳ್ಬಿಟ್ಟು ಗೌರಿ ಕೇಳ್ತಾಳೆ. ಈ ಕಡೆ ನಮ್ಮ ಭುವಿಗೆ ಏನಪ್ಪ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ. ಅಲ್ಲ ಕಣೆ, ಓದ್ಕೋ ಬರ್ಕೋ ಅಂತಂದ್ರೆ ಯಾರನ್ನೂ ಫ್ರೆಂಡ್ ಮಾಡ್ಕೊಂತೀಯ, ಏನೇನೋ ಮಾತಾಡ್ತೀಯ, ಏನೇ ನೀನು, ನೀನ್ ನನ್ನ ಮಗಳು ಕಣೆ, ನೀನ್ ಸ್ವಲ್ಪ ಜೋಪಾನವಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗೌರಿ ಹೇಳ್ತಾ ಇರ್ತಾಳೆ. ಈ ಕಡೆ ನಮ್ಮ ಭುವಿಗೆ ಆ ಥರ ಕೇಳಿದಾಗ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ, ಏನ್ ಹೇಳೋದಿಗೋ ಅಂತ ಹೇಳ್ಬಿಟ್ಟು ಟೆನ್ಷನ್ ಆಗ್ಬಿಡ್ತಾಳೆ. ಆ ಕಡೆ ನಮ್ಮ ವಿಜಯ್ ತೋಳು ಇವಳು ಹೇಳ್ಬಿಡ್ತಾಳೆ ಶಂಕರನ್ ಬಗ್ಗೆ ಅಂತ ಹೇಳ್ಬಿಟ್ಟು ಅನ್ಕೊಂತಾಳೆ. ಆದ್ರೆ ನಮ್ಮ ಭುವಿ ಪುಟ್ಟ ಹೇಳಲ್ಲ, ಅಮ್ಮ ಅದು ಅದು ಬ್ಯಾಡ್ ಬಾಯ್ ಅಂದ್ರೆ ಯಾರು ಅಲ್ಲಮ್ಮ ಅಂತಂದಾಗ, ಏಯ್ ನಿನಗೆ ಹೇಳಲೇಬೇಕು, ನೈಟ್ ಎಲ್ಲ ಕನ್ವರ್ಸ್ತಿರ್ತೀಯ ಅಲ್ಲ, ಯಾರದು ಬ್ಯಾಡ್ ಬಾಯ್ ಅಂತ ಅಂದ್ರೆ ಆ ಥರ ಹೆಸರು ಇಟ್ಕೊಂಡಿರೋರು ಇರ್ತಾರ, ಹೇಳಿದ್ರೆ ಸರಿ ಅಂತ ಹೇಳ್ಬಿಟ್ಟು ಗೌರಿ ಗದರಿಸ್ಬಿಟ್ಟು ಕೇಳ್ತಾಳೆ. ಇನ್ನು ವಿಜಯ್ ಪುಟ ಹೇಳ್ಬೇಡ, ನಿಮ್ಮ ಅಮ್ಮಂಗೆ ಗೊತ್ತಾದ್ರೆ ಅವ್ರಿಗೆ ಏನು ಹೇಳ್ಕೊಡಕ್ಕೂ ಸಹ ಬಿಡಲ್ಲ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ಆಲೋಚನೆ ಮಾಡ್ತಿರ್ತಾಳೆ. ಅಕ್ಕ ನಿನಗೆ ಗೊತ್ತಾ ಬ್ಯಾಡ್ ಬಾಯ್ ಅಂದ್ರೆ ಯಾರು ಅಂದಾಗ, ಯಪ್ಪ ಇಲ್ಲ ನನಗೆ ಗೊತ್ತಿಲ್ಲ ಗೌರಿ, ಏನೋ ಆಟ ಆಡಿರ್ಬೇಕು ಮಗು ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾ ಇರ್ತಾಳೆ. ಅಮ್ಮ ಈಗೇನು ನಾನು ತೋರಿಸ್ಬೇಕು ತಾನೆ, ನಾನು ಹೇಳ್ಬೇಕು ತಾನೆ, ನೀನ್ ಬೈಯಲ್ಲ ತಾನೆ, ನಾನು ಹೇಳಿದ್ಮೇಲೆ ಬ್ಯಾಡ್ ಬಾಯ್ ಯಾರು ಅಂತ ಅಂದಾಗ, ಇಲ್ಲ ಕಣೆ ಬೈಯಲ್ಲ ಅಂದಾಗ, ಹೊಡೆಯಲ್ಲ ತಾನೆ, ಬೇಜಾರ್ ಮಾಡ್ಕೊಳಲ್ಲ ತಾನೆ ಅಂದಾಗ, ಇಲ್ಲ ಕಣೆ ಹೇಳೆ ಬ್ಯಾಡ್ ಬಾಯ್ ಅಂದ್ರೆ ಯಾರು ಅಂತ ಹೇಳು ಅಂದ್ಬಿಟ್ಟು ಗೌರಿ ಕೇಳ್ತಾನೆ ಇರ್ತಾಳೆ. ಆ ಕಡೆ ನಮ್ಮ ಶಂಕರ ಅಂತೂ ಮನೇಲಿ ಆ ನಾ ಹಿಂಗ್ ತಿರ್ಬೇಕು, ಈ ನಾ ಹಿಂಗ್ ತಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಒಬ್ಬೊಬ್ಬನೇ ಮಾತಾಡ್ಕೊಂತ ಇರ್ತಾನೆ. ಸ್ಲೇಟ್ ಅಲ್ಲಿ ಹಿಂಗ್ ಬರಬೇಕು, ಮೇಡಮ್ ಹಿಂಗ್ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿ. ಅಲ್ಲಿಗೆ ನಮ್ಮ ಚರ್ಮುರಿ ಎಣ್ಣೆ ತಗೊಂಡು ಬರ್ತಾನೆ. ಅಣ್ಣ ಏನ್ ಮಾಡ್ತಾ ಇದೀಯ ನೀನು ಅಂತಂದಾಗ, ಲವ್ ಮಿಸ್ಸು ಪಾಠ ಹೇಳ್ಕೊಟ್ಟಿದ್ರಲ್ಲ ಅದನ್ನೇ ನೆನ್ಪು ಮಾಡ್ಕೊತಿದ್ದೆ ಕಣ್ಲ ಅಂತ ಹೇಳ್ಬಿಟ್ಟು ಶಂಕರ ಅವರು ಸಹ ಹೇಳ್ತಾರೆ. ಅಯ್ಯೋ ಅಣ್ಣ ನೀನೇನಣ್ಣ ಈ ತರ, ನೀನು ತಗೋ ಒಂದ್ ಪೆಗ್ ಎಣ್ಣೆ ಹಾಕು, ಎಲ್ಲನೂ ಸಹ ನೆನ್ಪು ಬಂದ್ಬಿಡುತ್ತೆ, ಪಟ ಪಟ ಅಂತ ಬರ್ದ್ಬಿಡ್ಬೋದಣ್ಣ, ಇಂಗ್ಲೀಷ್ ಸರಾಗಿ ಬರ್ದಾಕ್ಬಿಡ್ಬೋದು, ಈಗ ನೀನೊಂದ್ ಪೆಗ್ಗು ನಾನೊಂದ್ ಪೆಗ್ಗು ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಕೋಳಿ ಬರ್ತಾನೆ. ಶಂಕರ ಇದ್ದಾನು, ಲವ್ ಬೇಡ ಕಣ್ಲ, ಆ ಮಗಿಗೆ ತನ್ನ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಓದೋದ್ ಬಿಟ್ಟು ನಮ್ಗೆ ಅಂತ ಹೇಳ್ಬಿಟ್ಟು ನಿಷ್ಠೆಯಿಂದ ಪಾಠ ಮಾಡಕ್ ಬರ್ತದೆ, ಆ ಮಗಿಗೆ ನಾವು ಒಂದ್ ಮರ್ಯಾದೆ ಕೊಡ್ಬೇಕಲ್ವೇನ್ಲ, ಕುಡಿಬಾರ್ದು ಕಣ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಯ್ಯೋ ಅಣ್ಣ ಅದೆಲ್ಲ ಏನು ಇಲ್ಲ, ಸುಮ್ಮನೆ ಅಣ್ಣ, ಸಾಯಂಕಾಲ ಆಗ್ತಿದಂಗೆ ಒಂದ್ ಪೆಗ್ ಹಾಕಬಿಟ್ರೆ ಎಲ್ಲ ಓದು ಬರಹ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಕೋಳಿ ಹೇಳ್ತಾ ಇರ್ತಾನೆ. ಹಂಗಂತಿಯಲ್ಲ ಅಂದಾಗ, ಹೂ ಕಣಣ್ಣ ಒಂದ್ ಪೆಗ್ ಕುಡಿದ್ ನೋಡು ಅಂತ ಹೇಳ್ಬಿಟ್ಟು ಈ ಕೋಳಿ ಶಂಕರಂಗೆ ಕುಡ್ಸಕ್ ಹೋಗ್ತಾ ಇರ್ತಾನೆ. ಶಂಕರ ಕೊನೆಗೂ ಇಲ್ಲ ನಾನು ಎಣ್ಣೆನ ಮುಟ್ಟಲ್ಲ, ಲವ್ ಇದನ್ನೆಲ್ಲ ತಾಂಡೋಗ್ ಬಿಸಾಕ್ಬಿಟ್ಟು ಸ್ಲೇಟು ಬಲ್ಬ ತಾಂಡ್ ಬಾವಾಗ ಅಂತ ಹೇಳ್ಬಿಟ್ಟು ಶಂಕರ ಅವರು ಹೇಳ್ತಾರೆ. ಹಂಗನ್ಬಿಟ್ಟು ಅಣ್ಣ ಕುಡಿಯೋದು ಬೇಡ ಅಂದಾಗ, ಹೂ ಕಂಡ್ಲ, ನಾವು ಹುಡುಗಿ ನಿಷ್ಠೆಯಿಂದ ಹೇಳ್ಕೊಡ್ತಾ ಇದ್ದಾಳೆ, ನಾವು ಅವಳಿಗೆ ಒಂದು ಮರ್ಯಾದೆ ಕೊಡ್ಬೇಕು ಅಂದ್ರೆ ನಾವು ಇನ್ಮೇಲೆ ಕುಡಿಬಾರ್ದು, ಚೆನ್ನಾಗಿ ಓದಿ ಬರೀಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಈ ತಿದ್ದುತ್ತಾ ಇರ್ತಾರೆ ಗುಂಡ ಶಂಕರ ಮತ್ತೆ ಈ ಕೋಳಿ ಎಲ್ಲ. ಅದನ್ನ ಈ ಕಡೆ ನಮ್ಮ ಈ ಪಾರ್ವತಿ ನೋಡ್ಬಿಟ್ಟು ಅಯ್ಯಯ್ಯೋ ಏನ್ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು ಲಬ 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 ಅಂತ ಹೇಳ್ಬಿಟ್ಟು ಬಾಯಿನ ಬಡ್ಕೊಂಡ್ಬಿಡ್ತಾಳೆ ಅವ್ರ ಹತ್ರ ನಿಂತ್ಕೊಂಡು. ಇನ್ನು ಬಡ್ಕೊಂಡು ಹೆಟ್ಕೆ ಅಲ್ಲಿರೋರೆಲ್ಲ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಚಲ್ಲಂಪಿಲ್ಲಿ ಆಗೋಗ್ಬಿಡ್ತಾರೆ. ಭುವಿ ಇದ್ದಳು, ಅಮ್ಮ ಹೇಳಲೇಬೇಕಾ ಅಂದಾಗ, ಹೇಳ್ದೆ ತಾನೆ ಅವಾಗ್ಲಿಂದ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬರೀ ಹೇಳ್ತಾನೆ ಇಲ್ಲ, ಬರೀ ಮಾತೇ ಆಗೋಯ್ತು ಅಂದಾಗ, ಇನ್ನು ನಮ್ಮ ವಿಜಯ್ ಎಲ್ಲ ಹೇಳ್ಬಿಡ್ತಾಳೆ ಅನ್ಕೋತಾಳೆ. ಆದ್ರೆ ಗೊಂಬೆನ ತೆಗೆದು ನೋಡಮ್ಮ ಇವನೇ ಬ್ಯಾಡ್ ಬಾಯ್ ಅಂತ ಹೇಳ್ಬಿಟ್ಟು ತೋರಿಸ್ಬಿಡ್ತಾಳೆ ಭುವಿ. ಭುವಿ ಎಷ್ಟು ಟ್ಯಾಲೆಂಟೆಡ್ ಆಗಿರ್ತಾಳೆ ಅಂದ್ರೆ ವಿಜಯ್ ನಗ್ತಾ ಇರ್ತಾಳೆ, ವಾವ್ ಸೂಪರ್ ಭುವಿ ನೀನು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾಳೆ. ಹೌದೌದು ಸೂಪರ್, ಏನ್ ಸೂಪರು, ಇವಳು ಮಾತಾಡ್ತಿರೋ ಸೂಪರಾ, ನಾನು ಯಾರೋ ದೊಡ್ಡ ವ್ಯಕ್ತಿ ಅನ್ಕೊಂಡೆ ಬ್ಯಾಡ್ ಬಾಯ್ ಅಂದ್ರೆ ಈ ಗೊಂಬೆನ ಈ ತರ ಹೇಳಿದ್ಲ ಅವಾಗ್ಲಿಂದ, ತುಂಬಾ ಚೂಟಿ ಆಗ್ಬಿಟ್ಟಿದ್ಯಾ ಕಣೆ ನೀನು ಅಂತ ಹೇಳ್ಬಿಟ್ಟು ಗೌರಿ ಮಗಳಿಗೆ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಪಾರ್ವತಿ ಬಡ್ಕೊಂಡಿದ್ದೇಟ್ಕೆ ಮನೆಯವರೆಲ್ಲ ಬಂದು ಏನಾಯ್ತು ಯಾಕೆ ಹಿಂಗ್ ಆಡ್ತಾ ಇದೆಯಾ ಅಂತ ಅಂದಾಗ ಹೇಳಿದಾಗ, ಅವ್ವ ನೋಡಿಲಿ ಈಗ ನಮ್ಮ ಶಂಕರ ಏನ್ ಮಾಡ್ತಾ ಇದ್ದಾನೆ ಅಂದಾಗ, ಅಯ್ಯೋ ಏನ್ ಮಾಡ್ತಾ ಇದ್ದಾನೆ ಅಂತಂದಾಗ, ಅಯ್ಯೋ ನನ್ನ ಮಗ ಇದು ಬರೀತಾ ಇದ್ದಾನೆ, ಈ ಬರೀತಾ ಇದ್ದಾನೆ, ಇವ್ನಿಗೇನು ಹುಚ್ಚಿಗೆ ಹಿಡಿದ್ಬಿಡ್ತಾ, ಇಷ್ಟ ದಿನ ಇಲ್ದಿದ್ ವಿದ್ಯೆ ಇವಾಗ ಕಲಿಯಕ್ ಹೋಗ್ತಿದ್ದಾನೆ ಅಂತ ಹೇಳ್ಬಿಟ್ಟು ಪಾರ್ವತಿ ಬಡ್ಕೊಂತಿದ್ರೆ ಈ ಕಡೆ ಅಯ್ಯೋ ಅವ್ವ ಅದಕ್ಕೆ ಬಡ್ಕೊಬಿಟ್ಟ, ನಾನು ಈ ಕಲಿತಾ ಇದ್ದೀನಿ, ಯಾಕೆಂದ್ರೆ ಗುಡ್ಡನ್ ಸ್ಕೂಲಲ್ಲಿ ಎಕ್ಸಾಮ್ ಬರೆಯಕ್ಕೆ ಅವನ್ನ ಸ್ಕೂಲಿಗೆ ಸೇರ್ಸ್ಕೋಬೇಕು ಅಂದ್ರೆ ಓದಕ್ಕೆ ಬರಕ್ಕೆ ತಂದೆ ತಾಯಿಗೆ ಬರ್ಬೇಕಂತೆ, ಅತ್ತೆ ಅಮ್ಮಂಗೆ ಎಲ್ಲಿ ಬರುತ್ತೆ, ಅದಕ್ಕೆ ನಾನೇ ಕಲಿತಾ ಇದ್ದೀನಿ ಅಂದಾಗ ಗಂಗಾ ಇದ್ದಳು, ಅಯ್ಯೋ ಅವತ್ತು ನಾನು ಓದೋದು ಬರೆಯೋದು ಕಲ್ಸ್ಕೊಡ್ತೀನಿ ಅಂದಾಗ ಬೇಡ ಅಂತ ಅಂದ್ರೆ ಈಗ ನೋಡಿದ್ರೆ ಕಲಿಯಕ್ಕೆ ಇದ್ದಿದ್ದೀರಲ್ಲ, ಯಾರು ಹೇಳ್ಕೊಡ್ತಾ ಇದ್ದೀರಾ ನಿಮ್ಗೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳ್ತಾಳೆ. ಅಯ್ಯೋ ಅಷ್ಟು ಗೊತ್ತಿಲ್ವಾ ನಮ್ಮ ಮೇಡಮ್ ಅಂತ ಹೇಳ್ಬಿಟ್ಟು ಈ ಗುಂಡ ಕೋಳಿ ಎಲ್ಲಾನು ಸಹ ಹೇಳ್ಬಿಡ್ತಾರೆ. ಮೇಡಮ್ ಯಾವ ಮೇಡಮ್ ಅಂದಾಗ ಒಳ್ಳೆ ಕತೆ ಹೇಳ್ತೀರಾ, ನಮ್ಮ ಮೇಡಮ್ ಎಷ್ಟು ಒಳ್ಳೆಯವ್ರು ಗೊತ್ತಾ, ಚಾಕ್ಲೇಟ್ ಕೊಡ್ತಾರೆ, ಆಮೇಲೆ ಪಾಠನ ಕೈ ಹಿಡಿದು ತಿದ್ದಿಸ್ತಾರೆ, ಆಮೇಲೆ ಬರ್ಬೇಕಾದ್ರೆ ಮುತ್ತು ಕೊಡ್ತಾರೆ, ಎಲ್ಲಾನು ಕೊಟ್ಟು ಕೊಡಿಸ್ತಾರೆ ನಮ್ಮ ಅಣ್ಣಂಗೆ ಅಂತ ಹೇಳ್ಬಿಟ್ಟು ಈ ಕೋಳಿ ಗುಂಡ ಎಲ್ಲರೂ ಸಹ ಹೇಳ್ತಿದ್ರೆ ಮನೆಯವ್ರಿಗೆಲ್ಲ ಅನುಮಾನ ಪರೋ ಥರ ಆಗ್ತಾ ಇದೆ. ಮೇಡಮ್ ಅಂತಾರೆ, ಮುತ್ತು ಕೊಡ್ತಾಳೆ ಅಂತಾರೆ, ಯಾರದು ಅಂತ ಹೇಳ್ಬಿಟ್ಟು ಈ ಪಾರ್ವತಿ ಈ ಕಡೆ ಗಂಗಾ ಅನುಮಾನ ಪಡ್ತಾ ಇರ್ತಾರೆ. ಆದ್ರೆ ಭೂಮಿ ಪುಟ್ಟ ಅನ್ನೋದು ಇವ್ರಿಗೆ ಗೊತ್ತಿರಲ್ಲ. ಶಂಕರನು ಅಷ್ಟೇ, ಹೌದು ಆ ಮೇಡಮ್ ನನ್ನ ಜೊತೆಗಿದ್ರೆ ಟೈಮ್ ಹೋಗೋದೇ ಗೊತ್ತಾಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ಶಂಕರನು ನಕ್ಕೊಂಡು ಮಾತಾಡ್ತಿರ್ತಾನೆ. ಗಂಗಾ ಇದ್ದವಳು ಅಂತ ಮೇಡಮ್ ಯಾರಿದ್ದಾರೆ ನಿಮ್ಗೆ ಪಾಠ ಹೇಳ್ಕೊಡ್ತಿರೋರು, ಎಲ್ಲಿದ್ದಾರೆ ಅವರು, ಅಡ್ರೆಸ್ ಕೊಡಿ ಅಂತ ಹೇಳ್ಬಿಟ್ಟು ವಿಚಾರಣೆ ನಡೆಸ್ಕೊಂತಾ ಇರ್ತಾಳೆ. ಇನ್ನು ಗೌರಿ ಫೈಲ್ನ ನೋಡ್ತಿರ್ತಾಳೆ ಆಫೀಸಲ್ಲಿ ಕೊಟ್ಟಿರುವಂತವು. ಅವಳಿಗೆ ಅಷ್ಟರಲ್ಲಿ ಫೈಲುಗಳು ನೋಡ್ಬೇಕಾದ್ರೆ ಒಂದು ಫೋನ್ ಕಾಲ್ ಬರುತ್ತೆ. ಏನೋ ಒಂದು ಫೋನ್ ಫೈಲು ಮಿಸ್ ಆಗಿದೆ, ಕೆಲವೊಂದು ಹೆಸರುಗಳು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ಏನ್ ಫೈಲ್ ಮಿಸ್ ಆಗಿದೆ, ಯಾರ ಹೆಸರು ಮಿಸ್ ಆಗಿದೆ ಅಂತ ಗೌರಿ ವಿಚಾರಿಸಾಗ, ಮೇಡಮ್ ನೀವು ಫೈಲ್ ನೋಡಿದಿರಲ್ಲ, ಆ ಫೈಲಲ್ಲಿ ಎಲ್ಲಾ ರೌಡಿ ಶೀಟರ್ಗಳ ಹೆಸರುಗಳನ್ನ ಮೆನ್ಷನ್ ಮಾಡಿದೀರಾ, ಅದನ್ನ ನೋಡಿದೀರಾ, ಆದ್ರೆ ದೊಡ್ಡ ರೌಡಿನೇ ಬಿಟ್ಬಿಟ್ಟಿದ್ದೀರಾ ಮೇಡಮ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ, ದೊಡ್ಡ ರೌಡಿನ ಯಾರದು ಅಂತ ಅಂದಾಗ, ಅದೇ ಮೇಡಮ್ ಅವತ್ತು ಆ ಕಲ್ಯಾಣಿ ಕೇಸಲ್ಲಿ ಅವತ್ತು ನಿಮ್ಮ ಹತ್ರ ಜಗಳ ಆಡಿದ್ನಲ್ಲ ಅವನು, ಆ ಶಂಕರ ಅನ್ನೋನು, ಅವನೊಂದು ಫೋಟೋ ಮತ್ತೆ ಅವನ ಒಂದು ಫೈಲ್ನ ಬಿಟ್ಬಿಟ್ಟಿದ್ದೀರಾ ನೀವು ಅಂದಾಗ, ವಾಟ್ ಆ ಫೈಲ್ ಬಿಟ್ಟಿದ್ದೀರಾ, ಆ ತರ ಮಿಸ್ ಆಗಕ್ಕೆ ಚಾನ್ಸೇ ಇಲ್ವಲ್ಲ, ನಮ್ಮನೇಲಿ ಯಾರು ಎತ್ಕೊಳ್ಳಲ್ಲ ಅಂದಾಗ, ಇಲ್ಲ ಮೇಡಮ್ ನಾನು ಕೊಟ್ಟಿದ್ದೆ, ನೀವು ಆ ಫೈಲಲ್ಲಿ ಅವನ ಹೆಸರೇ ಇಲ್ಲ, ಹೆಸರು ಮೆನ್ಷನ್ ಆಗಿಲ್ಲ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ಹಾಗಿದ್ರೆ ನಾನು ಒಂದ್ಸತಿ ವಿಚಾರಿಸಿ ನೋಡ್ತೀನಿ, ನೀವು ಅವನ ಹೆಸರು ಸಹ ಎಂಟ್ರಿ ಮಾಡ್ಕೊಳ್ಳಿ, ಅಂತವರೆಲ್ಲ ಜಾಸ್ತಿ ಮೆರೆಯೋರೆಲ್ಲ ಇರಬಾರ್ದು, ಅವ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ಗೌರಿ ಹೇಳ್ತಾಳೆ. ಆಯ್ತು ಮೇಡಮ್, ನಾನು ನಿಮ್ಮ ಬಾಯಲ್ಲಿ ಇದನ್ನೇ ಕೇಳಬೇಕು ಅಂತಿದ್ದೆ. ಆ ಶಂಕರನ ಎಲ್ಲರೂ ಕೈ ಎತ್ತಿ ಮುಗಿತಾರೆ, ಅವನೆಂತ ದೊಡ್ಡ ರೌಡಿ ಗೊತ್ತಾ ಮೇಡಮ್, ಮಚ್ಚು ಲಾಂಗು ಹಿಡ್ಕೊಂಡು ಈ ಪೊಲೀಸ್ಗೆ ಒಂದು ಮರ್ಯಾದೆನೇ ಕೊಡಲ್ಲ, ಆ ರೀತಿ ತಿರುಗ್ತಾನೆ, ಆದ್ರೆ ಈ ಜನ ಅವನ್ನ ಯಾಕೆ ಒಳ್ಳೇನು ಅಂತಾರೆ ಅಂತಾನೆ ಗೊತ್ತಿಲ್ಲ ಅಂದ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರಿ ಆಯ್ತು, ಈಗ ಗೊತ್ತಾಗಿದೆಯಲ್ಲ ನಮಗೆ, ನೀವು ಅವನ ಹೆಸರು ಅದಕ್ಕೆ ಸೇರಿಸಿ, ಇಲ್ಲಿ ಎಲ್ಲರಿಗೂ ಒಂದೇ ನ್ಯಾಯ ಅಂತ ಹೇಳ್ಬಿಟ್ಟು ಗೌರಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಿರ್ತಾಳೆ. ಸರಿ ಮೇಡಮ್ ಆಯ್ತು, ಆದಷ್ಟು ಬೇಗ ನೀವು ಆ ಫೈಲ್ನ ಎಲ್ಲಿದೆ ಅಂತ ಹೇಳಿ ಚೆಕ್ ಮಾಡಿ ಅದನ್ನ ರೀ ಎಂಟ್ರಿ ಮಾಡಿಸಿ ಮೇಡಮ್ ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು ಸಹ ಗೌರಿಗೆ ಹೇಳ್ತಾಳೆ. ಗೌರಿಗೆ ಡೌಟ್ ಹೊಡಿತಾ ಇರ್ತಾರೆ, ಯಾರೋ ನನ್ನ ಒಂದು ಕೆಲಸದಲ್ಲಿ ನಾನು ಅವತ್ತು ಅಕ್ಕಂಗೆ ಕೊಟ್ಟಿದ್ದೆ ಫೈಲ, ಅಕ್ಕ ಏನಾದ್ರು ಮಿಸ್ ಮಾಡಿದ್ಲಾ ಅಂತ ಹೇಳ್ಬಿಟ್ಟು ವಿಜಯಕ್ಕ ಅಂತ ಹೇಳ್ಬಿಟ್ಟು ಕರೀತಾಳೆ. ವಿಜಯ್ ಬಂದು ಏನಾಯ್ತು ಗೌರಿ, ಯಾಕೆ ಹೋಗ್ತಾ ಇದೆಯಾ ಅಂದಾಗ, ಅಕ್ಕ ನಾನು ನಿಂಗೆ ಅವತ್ತು ರೌಡಿ ಶೀಟರ್ಗಳಿರುವಂತ ಫೈಲ್ನ ಕೊಟ್ಟಿದ್ದೆ ನೋಡಿದ್ಯಾ ಅಂದಾಗ, ಹೌದು ಗೊತ್ತು, ಕೊಟ್ಟನಲ್ಲ ವಾಪಸ್ ಅಂದಾಗ, ಅಕ್ಕ ಅದರಲ್ಲಿ ಒಬ್ಬ ರೌಡಿದು ಹೆಸರು ಕಳೆದೋಗಿದೆ, ಸೊ ಅಂದ್ರೆ ಅದರಲ್ಲಿ ಒಂದು ಫೈಲ್ ಇತ್ತು, ಅದು ಮಿಸ್ ಆಗಿದೆ, ಅದನ್ನೆಲ್ಲಾದ್ರೂ ನೋಡ್ದೆ ಅಂದಾಗ, ಅದ ಫೈಲ ನಾನೆಲ್ಲೂ ನೋಡಿಲ್ಲ ಅಂದಾಗ, ಇಲ್ಲ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಶಂಕರನ್ ಫೈಲ್ ಅದು, ಅವನು ದೊಡ್ಡ ರೌಡಿ, ಅವನ ಬಗ್ಗೆ ನಾವು ಇಲ್ಲಿ ಎಂಟ್ರಿ ಮಾಡಲೇಬೇಕು, ಅವನ್ನ ಕೋರ್ಟ್ಗೆ ಅಂದ್ರೆ ರೌಡಿ ಶೀಟರ್ ಅಲ್ಲಿ ಹಾಕ್ಲೇಬೇಕು, ಅವಾಗ ಮಾತ್ರ ನಾವು ಅವನ ಮೇಲೆ ಆಕ್ಷನ್ ತಗೊಳಕ್ಕೆ ಆಗೋದು ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಲ್ಲ ಅಕ್ಕ, ಅವ್ನು ನನ್ನ ಹಿಂದೆ ನನ್ನ ಗಂಡನೇ ಆಗಿರ್ಬೋದು, ಆದ್ರೆ ಅವನೀಗ ಈ ಸಮಾಜಕ್ಕೆ ಒಳಿತನ್ನ ಮಾಡ್ತಾ ಇಲ್ಲ, ಇಂಥವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಗೌರಿ ರ್ಯಾಶ್ ಆಗಿ ಮಾತಾಡ್ತಿರ್ತಾಳೆ ವಿಜಯ್ ಹತ್ರ. ಅಲ್ಲ ಅಕ್ಕ, ನೀನೇನಾದ್ರೂ ಆ ಒಂದು ಪತ್ರನ ತಗೊಂಡು ಅರ್ಧ ಹಾಕಿದ್ರೆ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನು ನಮ್ಮ ವಿಜಿನೇ ಆ ಲೆಟರ್ನ ಗೌರಿ ಶಂಕರನ್ ಲೆಟರ್ನ ಅರ್ದಿರ್ತಾಳೆ. ಆದ್ರೆ ವಿಜಯ್ ಇವಳ ಮಾತನ್ನ ಕೇಳಿ ತುಂಬಾ ಶಾಕ್ ಆಗುತ್ತೆ, ಶಂಕರನ್ ಮೇಲೆ ಇವಳಿಗೆ ಪ್ರೀತಿ ಇಲ್ವಾಗಿದ್ರೆ ಅಂತ ಹೇಳ್ಬಿಟ್ಟು ಅನ್ಕೊಂತಿರ್ತಾಳೆ. ಇನ್ನು ಮನೇಲಿ ಯಾರ ಮೇಡಮ್, ಯಾರು ಮುತ್ಕೊಟ್ಟು ಕಳ್ಸೋ ಮೇಡಮ್ ಅಂತ ಹೇಳ್ಬಿಟ್ಟು ಡಿಸ್ಕಷನ್ ಜಾಸ್ತಿ ಆಗಿರುತ್ತೆ. ಸೊ ಶಂಕರ ಅಂತ ಫುಲ್ ಖುಷಿ ಆಗಿರೋದು ನೋಡಿ ಗಂಗಾ, ಯಾರವಳು ಮೇಡಮ್, ಮೊದಲು ಅವಳು ಯಾರು ಅಂತ ಹುಡುಕ್ಬೇಕು, ಇಲ್ಲಾಂದ್ರೆ ನನ್ನ ಶಂಕರ ಅವರು ನನ್ನ ಕೈ ತಪ್ಪು ಹೋಗ್ಬೋದು ಅಂದ್ಬಿಟ್ಟು ಟೆನ್ಷನ್ ಆಗಿರ್ತಾಳೆ. ಪಾರ್ವತಿನೂ ಅಷ್ಟೇ, ಯಾರನ್ನ ಅದು ಮುತ್ಕೊಡ ಮೇಡಮು ಅಂತ ಹೇಳ್ಬಿಟ್ಟು ಅವಳು ಸಹ ಬಾಯಿ ತೆಗಿತಾ ಇರ್ತಾಳೆ. ಶಂಕರ ಇದ್ದನು, ಅಯ್ಯೋ ಅಮ್ಮ ಮಿಸ್ ಅಂದ್ರೆ ಮಿಸ್ ಅಲ್ಲ, ಸುಮ್ಮನೆ ಇರಮ್ಮ, ಹಿಂಗೆ ಗೊತ್ತಾಗಲ್ಲ ಅದೆಲ್ಲ ಅಂದಾಗ, ಟೈಮ್ ಬಂದಾಗ ಎಲ್ಲಾನು ಹೇಳ್ತೀನಿ ಕಣಮ್ಮ, ಈಗ ಸುಮ್ಮನಿರವ, ಈಗ ಗುಂಡನ್ಗೋಸ್ಕರ ನಾನು ಪಾಠ ಕಲಿತಿದ್ದೀನಿ, ಅದಾದ್ಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಶಂಕರ ಹೇಳ್ತಾರೆ. ಆದ್ರೆ ಗಂಗನ್ಗೆ ಅನುಮಾನ ಕಡಿಮೆನೇ ಆಗಲ್ಲ, ಆ ಮೇಡಮ್ ಯಾರು, ಅವಳು ಯಾವಳು, ನನ್ನ ಶಂಕರನ್ಗೆ ಪಾಠ ಹೇಳ್ಕೊಡ್ತಾ ಇರೋಳು, ಅದು ಇಷ್ಟು ಚೆನ್ನಾಗಿ, ಮೊದಲು ಇದನ್ನ ಕಂಡು ಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಗಂಗಾ ಅಲ್ಲೇ ಆಲೋಚನೆ ಮಾಡ್ತಿರ್ತಾಳೆ. ನೋಡೋಣ ಮುಂದೆ ಏನಾಗುತ್ತೆ.